ರೂಪೇನ ಅಗ್ರಹಾರದಲ್ಲಿ ಶ್ರೀಲಕ್ಷ್ಮೀ ವೆಂಕಟೇಶ್ವರಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ಅದ್ದೂರಿ ಹಾಗೂ ವಿಜೃಂಭಣೆಯಿಂದ ನಡೆಯಿತು. ಇದೇ ಪ್ರಪ್ರಥಮ ಬಾರಿಗೆ ರೂಪೇನ ಅಗ್ರಹಾರದಲ್ಲಿ ಬಿಜೆಪಿ ಮುಖಂಡ ಹಾಗೂ ಸಮಾಜ ಸೇವಕರಾದ ಜಿ. ನರೇಂದ್ರಬಾಬು ನೇತೃತ್ವದಲ್ಲಿ ಹಾಗೂ ಬೊಮ್ಮನಹಳ್ಳಿ ಶಾಸಕ ಎಂ. ಸತೀಶ್ ರೆಡ್ಡಿ ಚಾಲನೆ ನೀಡಿದರು. ಮರ ಮತ್ತು ಕಬ್ಬಿಣದಿಂದ ಅರವತ್ತೈದು ಎತ್ತರದ ಕುರ್ಜು ನಿರ್ಮಿಸಿ, ಎಪ್ಪತ್ತೈದು ಜೊತೆಗಳ ಎತ್ತುಗಳನ್ನು ಕಟ್ಟಿ ಟ್ಯಾಕ್ಟರ್ ಮತ್ತು ಜೆಸಿಬಿ ಸಹಾಯದಿಂದ ಎಳೆಯಲಾಯಿತು. ಇಂತಹ ಅಪರೂಪದ ದೃಶ್ಯಗಳನ್ನು ಬೆಂಗಳೂರು ನಗರದ ನಾಗರೀಕರು ಕಣ್ಣು ತುಂಬಿಕೊಂಡು ಗೋವಿಂದ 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 ಎಂದು ಕೈಮುಗಿದು ಭಕ್ತಿ ಸಮರ್ಪಿಸಿದರು. ಈ ರಥೋತ್ಸವವು ಇಡೀ ರೂಪೇನ ಅಗ್ರಹಾರ ಗ್ರಾಮದ ಭಕ್ತರಲ್ಲಿ ಸಂತೋಷ ಸಂಭ್ರಮದ ಹೊಳೆಯನ್ನು ಹರಿಸಿತು. ಇದರ ಜೊತೆಯಲ್ಲಿ ರೂಪೇನ ಅಗ್ರಹಾರ, ಎನ್. ಜಿ. ಆರ್. ಬಡಾವಣೆ ಹಾಗೂ ಗುಲ್ಬರ್ಗಾ ಕಾಲೋನಿಗಳಲ್ಲಿ ಊರಹಬ್ಬದ ಸಂಭ್ರಮ ಮಹೋತ್ಸವ, ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಸಂಜೆ ವೇಳೆ ಮಹಾಮಂಗಳಾರತಿ, ಕನಿಯೋಗ ರಥಾಂಗ ಹೋಮ, ಶ್ರೀ ಅಣ್ಣಮ್ಯ ದೇವಿ ಮೆರವಣಿಗೆ, ಬೆಲ್ಲದ ಆರತಿಗಳು ವಾದ್ಯಗಳೊಂದಿಗೆ ನೆರವೇರಿದವು. ರಥಬೀದಿಗಳಲ್ಲಿ ಗ್ರಾಮ ದೇವತೆಗಳ ಉತ್ಸವ ಹಾಗೂ ಜಾನಪದ ಕಲಾತಂಡಗಳೊಂದಿಗೆ, ಮಂಗಳವಾದ್ಯ, ತಮಟೆ, ಡೊಳ್ಳು ವಾದ್ಯಗಳೊಂದಿಗೆ ಪಲ್ಲಕ್ಕಿ ಉತ್ಸವಗಳು ಅದ್ದೂರಿಯಾಗಿ ಊರಹಬ್ಬ, ಜಾತ್ರಾ ಮಹೋತ್ಸವಕ್ಕೆ ಮತ್ತಷ್ಟು ಮೆರಗು ನೀಡಿತು.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ತಿರುಮಲೇಶ ವೆಂಕಟೇಶ ವೈಭವ, ಮುಕ್ಕೋಟಿ ಸುರರು ಸೇರುವ ಮನಮೋಹಕ ಉತ್ಸವ. ತಿರುಮಲೇಶ ವೆಂಕಟೇಶ ವೈಭವ, ಮುಕ್ಕೋಟಿ ಸುರರು ಸೇರುವ ಮನಮೋಹಕ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಹರಿ ವೆಂಕಟೇಶಗೆ ಮಂಗಳದ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಧ್ವಜಾರೋಹಣ ಮುತ್ತಿನ ಪಾಲಕಿಗಳಲ್ಲಿ ತೋಂಡಮಾನನ ಮನ ದೈವ ಶ್ರೀನಿವಾಸ ಬರುವನು. ಅಶ್ವಹಂಸ ಸಿಂಹ ಗರುಡ ಕಲ್ಪ ವೃಕ್ಷ ಹನುಮಂತ ವಾಹನಗಳಲ್ಲಿ ಹರಿಸಾಗಿ ಬರುತ್ತಿಹನು. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಹರಿ ವೆಂಕಟೇಶಗೆ ಮಂಗಳದ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ವಿಶ್ವಕರ್ಮ ನಿರ್ಮಿಸಿದ ಈ ರಥಗಳಲ್ಲಿ ಸೂರ್ಯ ಚಂದ್ರ ಪ್ರಭೆಗಳಿಂದ ಝಗಿಪ ವೆಂಕಟೇಶನು ಸಾಗಿ ಬರುವ ಸುಂದರ ಭವ್ಯ ಬ್ರಹ್ಮೋತ್ಸವ. ಹರಿಕಲ್ಯಾಣ ನೋಡ.
ಬಗೆ ನೋಟ ಲಭ್ಯದುತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಹರಿ ವೆಂಕಟೇಶಗೆ ಮಂಗಳದ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಗ್ರಾಮದ ಜಾತ್ರೆಯ ಪ್ರಯುಕ್ತ ಎಲ್ಲರಿಗೂ ಕೂಡ ಆ ಭಗವಂತನ ಒಂದು ಆಶೀರ್ವಾದ ಸಿಗಲಿ. ವಿಶೇಷವಾಗಿ ನಮ್ಮ ಗೋಪಾಲಣ್ಣವರ ಮಗ ಬಾಬು ಮತ್ತು ಅವರ ಕುಟುಂಬ, ನಮ್ಮ ಆ ಎಲ್ಲರಿಗೂ ಕೂಡ ಈ ಒಂದು ಜಾತ್ರೆಯ ಮೂಲಕ ಶುಭ ಫಲ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಭಗವಂತ ವೆಂಕಟೇಶ್ವರನ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ. ಹೊಸದಾಗಿ ಇವತ್ತು ಈ ಒಂದು ತೇರನ್ನ ಮಾಡೋ ಮೂಲಕ, ದೇವಸ್ಥಾನವನ್ನ ಮಾಡೋ ಮೂಲಕ ಅದ್ಭುತವಾದಂತ ಕೆಲಸವನ್ನ ಗೋಪಾಲಣ್ಣವರ ಕುಟುಂಬ ಮಾಡಿದೆ. ಆ ಭಗವಂತ ಆ ಕುಟುಂಬಕ್ಕೆ ಒಳ್ಳೆಯದರ.
ನಾವು ಪ್ರಥಮ ಅಂತೇನಿಲ್ಲ, ವರ್ಷ ವರ್ಷನೂ ಉತ್ಸವ ಮಾಡ್ತಾ ಇದ್ವಿ. ಆಗ್ಲೇ ಈ ತರ ತೇರು ಬಂದು ಈ ವರ್ಷ ಮಾಡ್ತಾ ಇರೋದು. ಈ ಉತ್ಸವ ಬಂದು ಹುಸ್ಕೂರು ಜಾತ್ರೆಯಲ್ಲಿ ಮಾಡ್ತಾ ಇದ್ರು. ಹಂಗಾಗಿ ನಮ್ಮ ರೂಪನಗರದಲ್ಲಿ ಒಳ್ಳೇದಾಗುತ್ತೆ ಅಂತೇಳಿ, ನಮ್ಮ ಗ್ರಾಮಕ್ಕೆ ನಮ್ಮ ಸಮಾಜಕ್ಕೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ತೇರು ಮಾಡಿದ್ವಿ. ಹಂಗಾಗಿ ಈ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ.
ಇದೇ ವರ್ಷ ಇದೇ ಮಾಡಿ
ಹೌದು, ಇದೇ ಫಸ್ಟ್ ವರ್ಷ.
ಯಾವ ತರ ತಯಾರಿ ಆಗಿದೆ?
ತುಂಬಾ ನೋಡಿ, ಇವಾಗ ನೀವೇ ನೋಡ್ತಾ ಇದ್ರಲ್ಲ, ತುಂಬಾ ತಯಾರಾಗಿದೆ. ಇದಕ್ಕೆ ಒಂದು ಹನ್ನೆರಡು ಲಕ್ಷ ರೂಪಾಯಿ ಖರ್ಚಾಗಿದೆ.
ಹಾ, ಎತ್ತುಗಳು
ಹದಿನೈದು ಜೊತೆ ಎತ್ತುಗಳು ಬರುತ್ತೆ.
ಹಾ,
ಅರವತ್ತೈದು ಅಡಿ ಎತ್ತರ ಇದೆ. ವೆಂಕಟರಮಣ ಸ್ವಾಮಿ ರಥ ಇದು ಮಾಡ್ತಾ ಇರೋದು.
ಯಾವ ತರ ಜನಗಳು ಇಲ್ಲಿ ಹೊಸ್ತಾಗಿರೋದ್ರಿಂದ ಯಾವ ತರ ಪ್ರತಿಕ್ರಿಯೆ ಇದೆ ಭಕ್ತಾದಿಗಳು?
ಜನಗಳು ನೋಡಿ, ಇವಾಗ ನೀವೇ ನೋಡಿ, ಸುಮಾರು ಒಂದು ಹತ್ತು ಸಾವಿರ ಜನ ಸೇರ್ತಾರೆ ಇವಾಗ.
ಹಾ,
ನಮ್ ಸುಮಾರು ಅಪಾರ್ಟ್ಮೆಂಟು ಸುಮಾರು ಒಂದು ಮೂವತ್ತೈದು ಸಾವಿರ ಜನ ಇದ್ದಾರೆ ನಮ್ಮ ಅಪಾರ್ಟ್ಮೆಂಟ್ ರೂಪನಗರದಲ್ಲಿ. ಹಾಗಾಗಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ.
ಏನೇನ್ ಮಾಡ್ತಾ ಇದ್ದಾರೆ ಜೊತೆಗೆ?
ಡೊಳ್ಳು ಕುಣಿತ, ತೇರು, ಮತ್ತೆ ಎತ್ತಿನ ಮೆರವಣಿಗೆ, ಮತ್ತೆ ಅಣ್ಣಮ್ಮನ್ ಕರ್ಕೊಂಡ್ಬಂದು ಇವತ್ತು ಮೆರವಣಿಗೆ ಮಾಡಿ ಕುಂಡಿಸ್ತೀವಿ. ನಾಳೆ ಮತ್ತೆ ಇಪ್ಪತ್ತೈದು ಪಲ್ಲಕ್ಕಿ ಇರುತ್ತೆ ನಾಳೆ ಎಲ್ಲ. ಅದ್ಬಿಟ್ಟು ಭಾನುವಾರ ಮತ್ತೆ ದೀಪದ ಆರತಿ ಮತ್ತೆ ನಾನ್ ವೆಜ್ ಮಟನ್ ಊಟ ನಾ ಭಾನುವಾರ ಇರುತ್ತೆ. ಇಷ್ಟು ಫಂಕ್ಷನ್ ಮಾಡ್ತಾ ಇದ್ವಿ.
ಇದಕ್ಕೆಲ್ಲ ಸಹಕಾರ ಎಲ್ಲ
ನಮ್ಮ ಸತೀಶ್ ರೆಡ್ಡಿ ಅವರು, ನಮ್ಮ ನರೇಂದ್ರ ಬಾಬು ಅವರು ಸಹಕಾರ ಮಾಡ್ತಾ ಇದ್ದಾರೆ.
ಸಹಕಾರ. ತಮ್ಮ ಹೆಸರು?
ಶ್ರೀನಿವಾಸ್ ಬಾಬು ಅಂತ, ಇದೇ ಗ್ರಾಮಸ್ಥ.